ನಮಸ್ಕಾರ Dr Anjanappa. ಸಕ್ಕರೆ ಕಾಯಿಲೆ ಬಗ್ಗೆ ಕೆಲವು ತಿಳುವಳಿಕೆಗಳು. ನಾನು ಫಿಸಿಷಿಯನ್ ಅಲ್ಲ, ಸರ್ಜನ್. ಸಾಕಷ್ಟು ಕಾಂಪ್ಲಿಕೇಟೆಡ್ Diabetes ಪೇಷಂಟ್ನ ಟ್ರೀಟ್ ಮಾಡೋವಂಥವ್ರು. ಕಾಂಪ್ಲಿಕೇಶನ್ಗೆ ಹೋಗ್ಬೇಕಾದ್ರೆ ನಿಮ್ಮ Diabetes ಸರಿಯಾಗಿ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ರೆ ನೀವು ಕಾಂಪ್ಲಿಕೇಶನ್ಗೆ ಹೋಗ್ತಾ ಇರಲಿಲ್ಲ. ನೋಡಿ, ಸಕ್ಕರೆ ಕಾಯಿಲೆ ಅಂದರೆ ನಿಮ್ಮ ರಕ್ತದಲ್ಲಿ ಸಕ್ಕರೆಯ ಅಂಶ ಗ್ಲೂಕೋಸ್ ಜಾಸ್ತಿ ಇರುತ್ತೆ. ನಾವು ಬ್ಲಡ್ ಶುಗರ್ ಚೆಕ್ ಮಾಡಿದಾಗ ಖಾಲಿ ಹೊಟ್ಟೆಯಲ್ಲಿ 124 ಮಿಲಿಗ್ರಾಮ್ ಪರ್ ಡೆಸಿಲೀಟ್ರ್ ಇರಬೇಕು. ಏನಾದ್ರು ತಿಂದ ಮೇಲೆ ಪೋಸ್ಟ್ ಪ್ರಾಂಡಿಯಲ್ ಅಂತೀವಿ ನಾವು, 160ರೊಳಗೆ ಇರಬೇಕು. ನಿಮ್ಮ ಬ್ಲಡ್ ಟೆಸ್ಟ್ ಮಾಡಿದಾಗೆ ಖಾಲಿ ಹೊಟ್ಟೆಯೊಳಗೆ 180 ಇತ್ತು, ತಿಂದ ಮೇಲೆ 250 ಇತ್ತು ಅಂದರೆ ನಿಮ್ಮನ್ನು ಡಯಾಬಿಟಿಕ್ ಅಂತೀವಿ. ಒಂದು ದಿನ ಮಾಡಿದರೆ ಅದನ್ನು ಡಿಕ್ಲೇರ್ ಮಾಡಬೇಕಾ? ಇಲ್ಲ. ಅದ್ರ ಜೊತೆಗೆ ಒಂದು HbA1c ಅಂತ ಇದೆ, ಗ್ಲೈಕಾಸಿಕೇಟೆಡ್ ಹಿಮೋಗ್ಲೋಬಿನ್ ಅಂತೀವಿ. ಅದೇನಾದರೂ 6.5ರ ಮೇಲೆ ಹೋಗಿದರೆ ನಿಮಗೆ ಸಕ್ಕರೆ ಕಾಯಿಲೆ ಕಳೆದ 3 ತಿಂಗಳಿಂದ ಶುರುವಾಗಿದೆ ಅಂತ. ಈಗ ಜನಗಳ ಗೊಂದಲ.